Hi, welcome to Yoyo Kannada.
Garuda Express, an international courier service.
Amala Paul ಸದ್ಯ ದಕ್ಷಿಣ ಭಾರತದ ಯಶಸ್ಸಿನ ನಟಿ. ಸಾಲು ಸಾಲು ಚಿತ್ರಗಳಲ್ಲಿ ನಾಯಕಿಯಾಗಿ ಅಭಿನಯಿಸುತ್ತಿದ್ದಾರೆ amala paul ಅವರು. ತೆಳ್ಳಗೆ ಬೆಳ್ಳಗೆ ಇರ್ತಾನೆ ಎಂದು ಕಿಚ್ಚ ಸುದೀಪ್ ಅಭಿನಯದ ಹೆಬ್ಬುಲಿ ಚಿತ್ರದೊಂದಿಗೆ ಚಂದನವನಕ್ಕೆ ಹೆಜ್ಜೆ ಇಟ್ಟಿದ್ರು ಈ ನಟಿ. ಈ ನಟಿ ಈಗ ತಮ್ಮ ಸಿನಿಮಾ ವಿಚಾರಕ್ಕಿಂತ ಎರಡನೇ ಮದುವೆ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಸುದ್ದಿಯಾಗ್ತಾ ಇದ್ದಾರೆ. ಈ ಮದುವೆ ಕೂಡ ಲವ್ marriage ಆಗಿರುತ್ತೆ ಎಂಬುದೇ ವಿಶೇಷವಾಗಿದೆ. amala paul ತಮಿಳಿನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಿರ್ದೇಶಕ ವಿಜಯ್ ಅವರನ್ನ ಪ್ರೀತಿಸಿ ಅವರೊಂದಿಗೆ ಸಪ್ತಪದಿ ತುಳಿದಿದ್ರು. ಆದರೆ ಅವರ ದಾಂಪತ್ಯದಲ್ಲಿ ಬಿರುಕು ಮೂಡಿ ಎರಡ್ ಸಾವಿರದ ಹದಿನಾರರಲ್ಲಿ ಪರಸ್ಪರ ವಿಚ್ಛೇದನ ಪಡೆದು ಬೇರೆಯಾಗಿದ್ರು. ಇದಕ್ಕೆಲ್ಲ ಸ್ವತಃ amala paul ಉತ್ತರ ಕೊಟ್ಟಿದ್ದಾರೆ. ನಿರ್ಮಾಪಕ ವಿಜಯ್ ಅವರೊಂದಿಗೆ ದಾಂಪತ್ಯ ಜೀವನ ಮುರಿದು ಬಿದ್ದ ನಂತರ amala paul ಎರಡನೇ ಮದುವೆಗೆ ಸಿದ್ಧವಾಗಿದ್ದಾರೆ ಎನ್ನಲಾಗ್ತಾ ಇತ್ತು. ಸಂದರ್ಶನವೊಂದರಲ್ಲಿ ಮದುವೆ ಕುರಿತು ಎದುರಾದ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿ, ನಾನೇನು ಸನ್ಯಾಸಿನಿಯಲ್ಲ, ಸನ್ಯಾಸಿನಿ ಆಗಿದ್ರೆ ಸಿನಿಮಾದಲ್ಲಿ ಇರ್ತಾ ಇರಲಿಲ್ಲ, ಹಿಮಾಲಯಕ್ಕೆ ಹೋಗ್ತಾ ಇದ್ದೆ ಎಂದು ಹೇಳಿದ್ದಾರೆ. ನಾನು ಮತ್ತೆ ಮದುವೆಯಾಗ್ತೇನೆ, ಮದುವೆಗೆ ಮೊದಲು ಎಲ್ಲರಿಗೂ ಹೇಳ್ತೇನೆ ಎಂದು ಹೇಳುವುದರ ಮೂಲಕ ಗಾಸಿಪ್ಗಳಿಗೆ ತೆರೆ ಎಳೆದಿದ್ದಾರೆ. ಇನ್ನು ಮರು ವಿವಾಹದ ಬಗ್ಗೆ ಮಾತನಾಡುವಾಗ, ನಾನು ಲವ್ marriage ಆಗ್ತೀನಿ, ಆದಷ್ಟು ಬೇಗ ಮದುವೆ ಆಗ್ತೀನಿ, ಯಾರು ಹುಡುಗ ಎಂದು ಸದ್ಯದಲ್ಲೇ ಹೇಳ್ತೀನಿ ಎಂದು ಕುತೂಹಲ ಹುಟ್ಟುಹಾಕಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.